ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ಗೋಡೆಗಳ ಮೇಲೆ ಇದೀಗ ಬಾಬರಿ ಮಸೀದಿ ಪುನರ್ ನಿರ್ಮಾಣಗೊಳ್ಳಬೇಕು ಎನ್ನುವಂತಹ ಸಂದೇಶವನ್ನ ಕೆಲವೊಂದಷ್ಟು ಜನ ಬರೆದು ಹೋಗಿರುವಂತದ್ದು. ಯಾವಾಗ್ಲೂ ಕೂಡ ಜೆಎನ್ಯು ಗೋಡೆಗಳು ಅಂತ ಅಂದ್ರೆ ಒಂದ್ ರೀತಿ ವಿವಾದಾತ್ಮಕ ಕಾಂಟ್ರವರ್ಷಿಯಲ್ ವಾಲ್ ಅಂತಾನೆ ಫೇಮಸ್ ಅದು. ಆ ಒಂದು ಗೋಡೆ ಮೇಲೆ ಇದೀಗ ಕಿಡಿಗೇಡಿಗಳು ಅಥವಾ ಬೇರೆ ಯಾರೋ ಗೊತ್ತಿರುವಂತಾರೆ, ಅಂದ್ರೆ ಆ ಯೂನಿವರ್ಸಿಟಿಗೆ ಹತ್ರ ಇರುವಂತಹ ಜನರೇ ಇಂತಹ ಸಂದೇಶಗಳನ್ನ ಅದರಲ್ಲಿ ಬರ್ದಿರುವಂತದ್ದು. ಇಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಕೂಡ ಇನ್ನೂ ಪೂರ್ಣಗೊಂಡಿಲ್ಲ, ಹತ್ತಿರ ಬರ್ತಾ ಇದೆ ಅಷ್ಟೇ. ಆ ರಾಮ ಮಂದಿರ ಉದ್ಘಾಟನಾ ದಿನಗಳು ಹತ್ತಿರ ಬರ್ತಾ ಇದೆ, ಆದ್ರೆ ಇನ್ನೂವರೆಗೂ ಕೂಡ ಪೂರ್ಣಗೊಂಡಿಲ್ಲ. ಎಲ್ಲಿ ಜನ ಕೂಡ ದರ್ಶನಕ್ಕೆ ಅಂತ ಹೋಗಿಲ್ಲ, ಸಂಪೂರ್ಣ ಅಲ್ಲಿರುವಂತಹ ಕಾರ್ಯಗಳು ಮುಗ್ದಿಲ್ಲ. ಆದರೆ ಅಷ್ಟರಲ್ಲಿಯೇ ಬಾಬರಿ ಮಸೀದಿ ಮತ್ತೆ ಪುನರ್ ನಿರ್ಮಾಣಗೊಳ್ಳಬೇಕು ಅನ್ನುವಂತಹ ಕೂಗು ಕೇಳಿ ಬಂದಿದೆ. ಇನ್ನು ಈ ಬಗ್ಗೆ ಜೆಎನ್ಯುನ ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಆಡಳಿತ ಮಂಡಳಿ ಏನ್ ಹೇಳ್ತಿದೆ, ಮತ್ತೆ ಆ ಬರ್ದಂತವ್ರು ಯಾರು, ಅಲ್ಲಿ CCTV ಕ್ಯಾಮ್ರಾಗಳಿದ್ವು, ಆದ್ರೆ ಆ CCTV ಕ್ಯಾಮ್ರಾದಲ್ಲಿ ಆ ಬರ್ದಂತಹ ಜನ ಯಾರು ಅನ್ನೋದು ಸರಿಯಾಗಿದ್ಯಾ, ಇದೆಲ್ಲದಕ್ಕೆ ಉತ್ತರ ಹುಡ್ಕೋಣ, ನೋಡೋಣ ಏನ್ ಹೇಳುತ್ತೆ ವರದಿ ಅಂತ.
ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಗೂ ಮುನ್ನವೇ ಬಾಬರಿ ಮಸೀದಿ ಪುನರ್ ನಿರ್ಮಾಣದ ಕೂಗು ಕೇಳಿಬಂದಿದೆ. ಸದಾ ಒಂದಿಲ್ಲೊಂದು ವಿವಾದದ ಕೇಂದ್ರ ಬಿಂದು ಆಗಿರುವ ಜವಾಹರಲಾಲ್ ನೆಹರು ವಿಶ್ವವಿದ್ಯಾಲಯದ ಗೋಡೆಗಳ ಮೇಲೆ ಬಾಬರಿ ಮಸೀದಿಯನ್ನ ಪುನರ್ ನಿರ್ಮಾಣ ಮಾಡುವುದಾಗಿ ಬರೆಯಲಾಗಿದೆ. ಬುಧವಾರ ರಾತ್ರಿ ಈ ಬರಹಗಳನ್ನು ವಿದ್ಯಾರ್ಥಿಗಳು ಗಮನಿಸಿದ್ದಾರೆ. ಕಾಂಗ್ರೆಸ್ನ ವಿದ್ಯಾರ್ಥಿ ಘಟಕ ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿಗಳ ಒಕ್ಕೂಟದ ಹೆಸರಿನ ಮೇಲ್ಭಾಗದಲ್ಲಿ ಈ ಘೋಷಣೆಗಳು ಕಂಡುಬಂದಿವೆ. ಆದರೆ ಈ ವಿವಾದದಿಂದ ಎನ್ಎಸ್ಯುಐಗೆ ಅಂತರ ಕಾಯ್ದುಕೊಂಡಿದ್ದು, ಗೋಡೆಯ ಮೇಲೆ ಎನ್ಎಸ್ಯುಐ ಸಂಘಟನೆ ಹೆಸರು ಕಪ್ಪು ಮಾರ್ಕ್ನಲ್ಲಿ ಈ ಮೊದಲಿನಿಂದಲೂ ಇತ್ತು. ಅದರ ಮೇಲೆ ಘೋಷಣೆಗಳನ್ನು ಹೊಸದಾಗಿ ಬರೆಯಲಾಗಿದೆ ಎಂದು ಎನ್ಎಸ್ಯುಐನ ಜೆಎನ್ಯು ಘಟಕದ ಅಧ್ಯಕ್ಷರಾದಂತಹ ಸುಧಾಂಶು ಶೇಖರ್ ಹೇಳಿದ್ದಾರೆ. ನಮ್ಮ ಸಂಸ್ಥೆಯ ಮಾನಹಾನಿ ಮಾಡುವ ಪ್ರಯತ್ನ ನಡೆಯುತ್ತಿದೆ. ಆದರೆ ನಾವು ಇಂತಹ ಘೋಷಣೆಗಳ ಬಗ್ಗೆ ಕಠಿಣ ಕ್ರಮಕ್ಕೆ ಜೆಎನ್ಯು ಆಡಳಿತವನ್ನು ಒತ್ತಾಯಿಸುತ್ತಿದ್ದೇವೆ. ಆದರೆ ಜೆಎನ್ಯು ಆಡಳಿತ ಇಂತಹ ಪ್ರಕರಣಗಳಲ್ಲಿ ತನಿಖೆ ನಡೆಸುವುದಿಲ್ಲ. ಭಾಷಾ ಅಧ್ಯಯನ ಕೇಂದ್ರದ ಕೆಳಗೆ ಸಿಸಿಟಿವಿಗಳನ್ನು ಅಳವಡಿಸಲಾಗಿದ್ದು, ಅವರ ದೃಶ್ಯಗಳನ್ನು ಸ್ಕ್ಯಾನ್ ಮಾಡುವ ಮೂಲಕ ಆರೋಪಿಗಳನ್ನು ಪತ್ತೆ ಹಚ್ಚಬೇಕಾಗಿದೆ ಎಂದು ಸುಧಾಂಶು ಆಗ್ರಹಿಸಿದ್ದಾರೆ.